ಇವರು ಟೂರಿಂಗ್ ಟಾಕೀಸ್ ಅಂತ ಹೇಳಿ ಎಲ್ಲಿ ಹೇಳೋದು ಕೇಳಿದ್ರೆ, ಈ ಇಳಕಲ್ ನಗರಕ್ಕೆ ವಾಟರ್ ಟ್ಯಾಂಕ್ ನಮ್ಮ ಕಾಲದಲ್ಲಿ ಪ್ರಾರಂಭ ಆಗಿ ಅದನ್ನು ಇವರು ಬಂದು ಕಮಿಷನ್ಗೋಸ್ಕರ ಬಂದ್ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಜಗಜ್ಜಾಗಿರಾಗುತ್ತೆ. ಮೊನ್ನೆ ಮತ್ತೆ ಅದನ್ನು ಮಾಡಿ ಉಲ್ಟಾ ಪೂಜೆ ಮಾಡ್ಯಾರ. ಹೆಂಗೆ ಪೂಜೆ ಮಾಡ್ಯಾರ? ಅದಕ್ಕೆ ಬಟ್ಟೆ ಕಟ್ಟಿದ್ರು, ಅದು ಸುತ್ತ ಬಟ್ಟೆ ಕಟ್ಟಿ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಇದ್ದವರು ಮಾಡತಕ್ಕಂಥ ಕೆಲಸ. ತನ್ನ ತಪ್ಪನ್ನ ಮುಚ್ಕೊಳಕ ಇವ್ರು ಟೂರಿಂಗ್ ಟ್ಯಾಕೀಸ್ ಮಾಡಿ. ನಾನು ಟೂರಿಂಗ್ ಟ್ಯಾಕೀಸ್ ಎಲ್ಲಿ ತೋರಿಸ್ತಾನೆ ಬಾಯಿ. ಒಂದು ಹೊಲ ಡೆವಲಪ್ಮೆಂಟ್ ಮಾಡಿ ಒಬ್ಬ ರೈತನಾಗಿ ನಿಂತು ಇಲ್ಲೇ ಪಕ್ಕದಲ್ಲಿನ ತಿಂಗಳಾನ್ಗಟ್ಲೆ ಹೊಲದಲ್ಲಿ ನಿಂತು, ಬಿಸಿಲಲ್ಲಿ ನಿಂತು, ಬೆಳಗ್ಗೆ ಹೋದು ಸಾಯಂಕಾಲದವರೆಗೆ ನಿಂತು ಇಲ್ಲೇ ಅಭಿವೃದ್ಧಿ ಮಾಡಿದ್ದೀನಿ. ಏನು ಅಭಿವೃದ್ಧಿ? ಆ ಭೂಮಿಯನ್ನು ಲೆವೆಲ್ ಮಾಡಿಸಿದ್ದೀನಿ. ನಿಂತರ ರಿಸಾರ್ಟ್ ಮಾಡೋಕ್ಕೆ ಹೋಗಿಲ್ಲ, ಒಬ್ಬ ರೈತನಾಗಿ ಕೆಲಸ ಮಾಡೋಕೆ ಹೋಗಿ ಕೆಲಸ ಮಾಡೀನಿ, ಇಲ್ಲೇ ನಿಂತು ಮಾಡೀನಿ. ಬೇಕಾದ್ರೆ ಬಂದು ನೋಡ್ಕೊಂತ ಹೋಗಿದ್ರು ಹೋಗು, ಗೊತ್ತಾಗುತ್ತೆ ಯಾರ್ದು ಟೂರಿಂಗ್ ಪ್ಯಾಕೇಜು, ಯಾರ್ದು ನಿಜವಾದ ಜನಪರ ಕಾಳಜಿ ಅನ್ನೋದು ಗೊತ್ತಾಗುತ್ತಾ. ನಿನ್ನಿಂದ ನಾನೇನು ಜನಪರ ಕಾಳಜಿ ಕಲಿಬೇಕಾಗಿಲ್ಲ, ನಿನ್ನಿಂದ ನಾನೇನು ಬುದ್ಧಿ ಕಲಿಬೇಕಾಗಿಲ್ಲ. ನಿನ್ನಲ್ಲೇ ಇರ್ತಕ್ಕಂಥ ವ್ಯಕ್ತಿತ್ವ ನೋಡಿದ್ರೆ ನನಗೆ ಗೊತ್ತಾಗುತ್ತೆ. ಎಲ್ಲರಿಗೂ ಜನಸಾಮಾನ್ಯರು ಕೂಡ ಮಾತಾಡ್ಕೊಳ್ತಕ್ಕಂಥ ಒಂದು ವ್ಯಕ್ತಿತ್ವ ಇರೋದ್ರಿಂದ ಒಂದು ಚಿಕ್ಕ ಮಗುನೂ ಕೂಡ ನಿನ್ನ ಬಗ್ಗೆ ತಾತ್ಸಾರ ಮನೋಭಾವದಿಂದ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಿನ್ನ ಕಡೆ ಸರ್ಟಿಫಿಕೇಟ್ ನನಗೆ ಬೇಕಾಗಿಲ್ಲ. ಮೊದಲ ನೀನು ಹಣೆ ನೀ ಏನು ಮಾಡಿದ ಜನರಿಗೆ ನಿನ್ನ ಮೇಲೆ ವಿಶ್ವಾಸ ಇಟ್ಟು, ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ಓಟ್ ಹಾಕಿ ಕಳಿಸ್ಯಾರ. ನಿಮ್ಮ ಗ್ಯಾರಂಟಿಗಳನ್ನು ನಂಬಿ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಎಲ್ಲ ಅಷ್ಟನ್ನು ದುಬಾರಿ ಮಾಡಿ ಇವತ್ತು ಜನಸಾಮಾನ್ಯರು ಕೂಡ ಪರದಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತು ಇಲ್ಲೇನು ಗಣಂದಾಗಿ ಅಭಿವೃದ್ಧಿ ಮಾಡಿದೆ ಅನೇಕ ಸಂದರ್ಭದಲ್ಲಿ ಕೇಳಿದ್ದೀನಿ, ಎಲ್ಲಿದಾವ ಅಭಿವೃದ್ಧಿಯ ಪರ್ವ ಎಲ್ಲಿ ಏನು ಬಂದವ? ಕೆರೆ ನೀರು ತುಂಬಿದ, ಕೆರೆ ತುಂಬಿದ ನಾನು ಅದರ ನೀರು ಉಲ್ಟಾ ಪೈಪ್ಲೈನ್ ಮುಖಾಂತರ ನಿನ್ನ ರಿಸಾರ್ಟ್ ತೊಗೊಳಕತ್ತಿದ್ದೆ. ನನಗೆ ಗೊತ್ತಿಲ್ಲ, ಮೊನ್ನೆ ನಾನು ಹೋಗ್ಬೇಕಾದ್ರೆ ನೋಡಿದ್ದ, ಶಿವಮೂರ್ತಿ ಕೆರೆ ತುಂಬಿದ್ದೆ. ಆ ಕೆರೆಯಿಂದ ಪೈಪ್ಲೈನ್ ತನ್ನ ಹೊಲಕ್ಕೆ ಮಾಡ್ಕೊಂಡ. ಆ ರಿಸಾರ್ಟ್ ಹೊಲಕ್ಕಲ್ಲ, ಹೊಲ ಆದ್ರೆ ಒಬ್ಬ ರೈತ ಪಾಪ ಬೆಳೀಲಿ ಅಂತಂದ ರಿಸಾರ್ಟಿಗೆ ಮಜಾ ಮಾಡಿಟ್ಟು. ನಾನು ಮಾಡಿರ್ತಕ್ಕಂಥದ್ದು ಇವತ್ತು ಈ ದೇಶಕ್ಕೆ ಆಹಾರ ಧಾನ್ಯಗಳನ್ನು ಬೆಳ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದನೇ ನಾನು ಅವತ್ತಿಂದ ಮಾಡ್ಕೊಂತಂದ್ರೆ ಇವತ್ತು ಮಾಡ್ತೇನೆ. ನಾನು ಇಲ್ಲೇ ಕೂತರೂ ಕೂಡ ಇಲ್ಲ ಟೂರಿಂಗ್ ಪ್ಯಾಕೇಜ್ ಮಾಡ್ಯಾರ, ಹೋಗೋದು ಬರೋದು, ಇಲ್ಲಿ ಬಂದು ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ ನಾಳೆಗೆ ಅಂತ ಹೇಳೋದು. ನೀ ಏನು ಮಾಡಿಯಪ್ಪ? ನೀ ಮಾಡಿದ್ ಗೊತ್ತಿಲ್ಲ, ನಿಂದು ಹೇಳು, ನಂದೇನು ಹೇಳ್ತೀನಿ? ಅಧಿಕಾರ ನಿನಗೆ ಕೊಟ್ಟಾರ, ನನ್ನೇನು ಪ್ರಶ್ನೆ ಮಾಡ್ತಿ? ಯಾವ ಹೊಸ ಯೋಜನೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಟೆಂಡರ್ ಕರೆದು ಇಂಥ ಹೊಸ ಯೋಜನೆ ಪ್ರಾರಂಭ ಮಾಡಿ ಅಂತ ಹೇಳಿ. ಇಳಕಲ್ಲಿ ಕುಡಿಯೋ ನೀರು ಆಲ್ಮಟ್ಟಿ ನಾನು ನೀ ತಂದೆ, ನೀರಾವರಿ ಯೋಜನೆ ನೀ ಮಾಡಿದ, ಕೆರೆ ತುಂಬ ಯೋಜನೆ ನೀ ಮಾಡಿದ, ಹನಿ ನೀರಾವರಿ ಯೋಜನೆ ನೀ ಮಾಡಿದ. ನನ್ನ ಸರ್ಕಾರದಲ್ಲಿ ನಾನು ಮಾಡಿರ್ತಕ್ಕಂಥದ್ದು ಜನರಿಗೆಲ್ಲ ಗೊತ್ತಿತ್ತು. ನೀನು ನಾನು ಮಾಡಿ ನಾನು ಮಾಡೀನಿ ಅಂತೇಳಿ ನಿನ್ನ ಹಣೆಬರ ಇಷ್ಟ ಇದೆ. ಏನಂದ್ರೆ ನಾ ಮಾಡಿದ ಕೆಲಸ, ನಾ ಪೂಜೆ ಮಾಡಿದ ಕೆಲಸನ ಒಳ್ಳೆ ಅದನ್ನ ಬಟ್ಟೆ ಮುಚ್ಕೊಂಡು ಪೂಜೆ ಮಾಡೋದು, ಅದು ಸುತ್ತಾರದ ಬಟ್ಟೆ ಸುತ್ತಿ ಪೂಜೆ ಮಾಡೋದು. ಇಷ್ಟು ಬಿಟ್ಟರೆ ನಿನ್ನ ಸಾಧನೆ ಏನಿಲ್ಲ, ಶೂನ್ಯ. ಅದಕ್ಕೆ ಈ ಕಾಂಗ್ರೆಸ್ಸಿಂದು ಈ ಶಾಸಕಂದು ಶೂನ್ಯ ಸಾಧನೆ.